ಪಾಪ ಪಾಪಲೇ ಸುನಿಲ, ಇನ್ನು ಏನ್ ಮಾಡ್ತಿದ್ಯಾ? ಇನ್ನು ಎದ್ದಿಲ್ವೇ ನಾವು? ಬಾರ ಬಾರ, ಆಚೆ ಕಡೆ ಬಾರ, ಎದ್ದು ಬಾರ. ಪಾಪಲೈ, ಏನ ಮಾಡ್ತಿದ್ಯಾ? ಹೇಳ ಹೇಳ ಮ್ಯಾಕೆ. ಅಯ್ಯೋ ಅಯ್ಯೋ ಅಯ್ಯೋ, ಹಬ್ಬ ಅಂತ ಮಲ್ಕೊಂಡಿದ್ಯೇನೋ, ಸ್ಕೂಲ್ ಇಲ್ಲ ಅಂತ. ಹೇಳ ಮ್ಯಾಕೆ, ಬೇಗ ಹೇಳು. ನಿಮ್ ತಾತ ಬಂದ್ರೆ ಏನಿಲ್ಲ ಬೈಯತ್ ನೋಡು. ಓಹೋ, ನಿಮ್ ತಾತ ಅಲ್ಲೇ ಎದ್ದು ಹಾಲೆಲ್ಲ ಕರೆದು ತಿರ್ಗಾ ಹಾಲಾಕ್ ಬಂದೈತೆ, ತಿರ್ಗಾ ಇವಾಗ ಮಂತ ಬಂದ್ರೆ ಬೈಯತ್ ಕಣ್ ಹೇಳ. ಇಷ್ಟೊತ್ತವರೆಗೂ ಹುಡುಗಿ ಎದ್ದಿಲ್ವಾ ಅಂತ. ಹೇಳಪ್ಪ ಹೇಳಪ್ಪ, ಒತ್ತಾಯ್ತ್ ಕಣ್ ಹೇಳಪ್ಪ. ಹಬ್ಬ ಮಾಡಲ್ವಾ ಇವತ್ತು? ವಾಗದಿ ಸುಮ್ಕೆ, ನನಗೆ ನಿದ್ದೆ ಬರ್ತೈತೆ. ಇವತ್ತು ಹಬ್ಬ ತಾನೇ, ಇವತ್ತು ರಜೆ ಸ್ಕೂಲಿಗೆ. ಇನ್ನೊಂದು ಅರ್ಧ ಗಂಟೆ ನಾನು ನಿದ್ದೆ ಮಾಡ್ತೀನಿ ಹೋಗು, ಆಮ್ಯಾಕಿಂದ ಎದ್ದೇಳ್ತೀನಿ ನಾನು, ನನಗೆ ನಿದ್ದೆ ಬರ್ತೈತೆ. ಪಾಪಲೇ, ಹಂಗಾಟ ಮಾಡ್ಬಾರ್ದು ಕಣಪ್ಪ, ಹೇಳಪ್ಪ ಮ್ಯಾಕೆ, ಒತ್ತಾಯ್ತ್ ಕಣ್ ಹೇಳು. ಅಲ್ಲಿ 7 7:15 ಆಗ್ತಾ ಬಂದೈತೆ, ಇನ್ನೂ ಮಲಗಿದೆಯಲ್ಲಪ್ಪ ನೀನು. ಯಾರಾದ್ರೂ ನೋಡೋರು ಏನಂತಾರೆ ನೋಡು. ನಿನ್ನ ವಯಸ್ಸಿನ ಹುಡುಗರೆಲ್ಲ ಅಲ್ಲೇ ಎದ್ದು ಎಲ್ಲ ಸ್ನಾನ ಮಾಡ್ಕೊಂಡು ಹಬ್ಬ ಎಲ್ಲ ಮಾಡೋದಕ್ಕೆಲ್ಲ ಓಡಾಡ್ಕೊಂಡು ಎಷ್ಟ್ ಚೆನ್ನಾಗಿದ್ದಾರೆ, ನೀನಿನ್ನು ಮಲ್ಕೊಂಡಿದ್ಯಪ್ಪ. ಹಬ್ಬದ ದಿವಸ ಯಾರಾದ್ರೂ ಈಟೊತ್ತವರೆಗೂ ಮಲಗ್ತಾರಲ್ಲ ಪಾಪ. ಹೇಳ ಮ್ಯಾಕೆ, ನಿಮ್ ತಾತ ಬಂದ್ರೆ ನೋಡು ನಿನಗ್ ಬೈಯಲ್ಲ ನನಗ್ ಬೈಯುತ್ತೆ. ಅರ್ಧ ಹುಡುಗಂಗ್ ಅರ್ಧ ಹಾಳ್ ಮಾಡಿದ್ ನೀನೇನೆ ಅಂತ. ಹೇಳಪ್ಪ ಮ್ಯಾಕೆ, ಎದಳು ಎದಳು. ವಾಗದಿ ಸುಮ್ಕೆ, ಆ ತಾತ ಬೈಯುತ್ತಂತ ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಹೋಗ್ ಸುಮ್ಕೆ, ನನ್ ನಿದ್ದೆ ಬರ್ತೈತೆ. ಅಪ್ಪ ನೋಡು, ಇವಾಗ್ಲೇ ಹೇಳ್ತಿದೀನಿ, ನಿಮ್ಮಮ್ಮ ಬೈತಿತ್ ಕಣೋ, ಹೇಳ ಮ್ಯಾಕೆ. ಏನೋ ಮಾರ್ಕ್ಸ್ ಏನೋ ಕಡಿಮೆ ತೆಗ್ದಿ ಅಂತಲ್ಲ ಸ್ಕೂಲಲ್ಲಿ, ಎದ್ದು ಬೇಗ ಎದ್ದು ಓದ್ಕಣಲ್ಲ ಬರ್ಕಣಲ್ಲ, 7-8 ಗಂಟೆವರೆಗೂ ಮಲಗ್ತಾನಂತ ಬೇರೆ ಬೈತಿತ್ತು ನೋಡ್. ಕೋಲ್ ಎತ್ಕೊಂಡ್ ಬರ್ತೈತಿ ಇವಾಗ. ನನ್ಗೇನಾಗ್ಬೇಕಾಯ್ತು, ಹೋಗ್, ನಾನು ಹೋಗ್ತೀನಿ ಇವಾಗ. ಅಲ್ಲ ಜಿ, ಇನ್ನು ಅಮ್ಮನೇ ಬರ್ಲಿಲ್ಲ, ನೀನು ಸುಮ್ ಸುಮ್ನೆ ಸುಳ್ಳು ಹೇಳ್ಬಿಟ್ಟು ಎದಳಿಸ್ತಾ ನನ್ಗೆ? ಇವತ್ತು ರಜೆ ಕಣಜಿ, ಇವತ್ತು ಶಿವರಾತ್ರಿ ಹಬ್ಬ, ಇವತ್ತಾದ್ರೂ ಒಂದ್ ಅರ್ಧ ಗಂಟೆ ಮಲ್ಗನಂದ್ರೂ ಬಿಡ್ತಿಲ್ವಲ್ಲ ಜಿ ನೀನು. ನಿಂದೊಳ್ಳೆ ಇವತ್ತು ಸ್ಕೂಲ್ ಇಲ್ಲ ಕಣಜಿ, ಇವತ್ತು ರಜೆ. ಇನ್ನೊಂದ್ ಅರ್ಧ ಗಂಟೆ ನಾನು ಲೇಟಾಗಿ ಹೇಳ್ತಿರಲ್ವ ನಿದ್ದೆ ಮಾಡ್ಬಿಟ್ಟು. ನಿನ್ಗೂನು ನನ್ ಮೇಲೆ ಒಂದ್ ಚೂರುನು ಹೊಟ್ಟೆ ಉರಿ ಅಲ್ಕೊಂಡ್ ಬಿಡು, ನೀನು ಬೈತಿರ್ತೀಯ ಆ ಅಮ್ಮಯ್ಯ ಬೈಯಂಗೆ. ಈ ಕಡೆಯಿಂದ ಒದ್ರೆ ನೋಡು, ಅಲ್ಲಿ 7 7:15 ಆಗ್ತಾ ಬಂದೈತೆ, ಇನ್ನೂ ಮಲಗ್ತೀನಿ ಇನ್ನೊಂದ್ ಅರ್ಧ ಗಂಟೆ ಅಂತ. ಏನ್ 8 ಗಂಟೆಗೆ ಹೇಳ್ತೀಯ ನೀನು? 8 ಗಂಟೆಗೆ ಹೇಳ್ತೀಯ? ಆಹಾ, ಇವತ್ತು ಹಬ್ಬ ಆಯ್ತಂತ ಸುಮ್ನೆ ಇದೀನಿ, ಇಲ್ಲಾಂದ್ರೆ ನಾನೇ ಎರಡು ಬಿಡ್ತಿದ್ದೆ ಇವತ್ತು. ನಿನ್ ವಯಸ್ಸಿನ ಮಕ್ಳೆಲ್ಲ ನೋಡೋಲ್ಲಿ ಆಚೆ ಕಡೆ ಹೋಗ್ಬಿಟ್ಟು ಆ ಚಂದು ಎಲ್ಲ ನೋಡ, ಮನೆ ಕೆಲ್ಸ ಎಲ್ಲ ಮಾಡಿ ನೀರೆಲ್ಲ ಹಿಡ್ದು ಎಲ್ಲ ಕೆಲ್ಸ ಎಲ್ಲ ಮಾಡಿ ಅಲ್ಲೇ ದೇವ್ರ ಪೂಜೆ ಮಾಡಿ ಆಟ ಆಡ್ಕೊಂಡು ಎಷ್ಟ್ ಚೆನ್ನಾಗಿದ್ದಾರೆ. ನೀನ್ ಇನ್ನು ಬಿತ್ಕೊಂಡಿದ್ಯಾ? ಹೇಳ ಮ್ಯಾಕೆ. ಯಾಕಜ್ಜಿ ಹಿಂಗ್ ಬೈತೀಯ? ಅಲ್ಲ ಇವಾಗಿದ್ದನು ಎದ್ದಿದ್ದೀನಿ, ಅಲ್ಲ ಬೈತಿರೋದ್ ನೋಡ. ಹೋಗುವ ನೀನು ಅಪ್ಪಯ್ಯ ಅಮ್ಮಯ್ಯ ಬೈಯಂಗೆ ಬೈತಿರ್ತೀಯಪ್ಪ. ಮತ್ತೆ ಹೇಳಿದ ಮಾತು ಕೇಳ್ಬೇಕು, ಬೇಗ ಎದ್ಬಿಟ್ಟು ಕೆಲ್ಸ ಗಿಲ್ಸ ಮಾಡೋದು ಓದ್ಕೊಳೋದು ಬರ್ಕೊಳೋದು ಏನಾರ ಮಾಡೋದನ್ನ ಜ್ಞಾನ ಐತೆನಾ ನಿನ್ಗೆ? ಹೇಳ ಮ್ಯಾಕೆ ನೋಡು, ನಿಮ್ ತಾತ ಬಂದ್ರೆ ಇನ್ನೂ ಬೈಯುತ್ತೆ. ಹೇಳ ಮ್ಯಾಕೆ, ನಿಮ್ ತಾತ ಬರೋಷ್ಟೊತ್ತಿಗೆ ಹೋಗ್ಬಿಟ್ಟು ಮಕ ತಕೊಂಡು ಹೋಗು, ಹಾಲ್ ಕುಡಿ ಹೋಗು ಬೇಗ. ಅಜ್ಜಿ ಅಜ್ಜಿ, ಇವತ್ತು ಶಿವರಾತ್ರಿ ಹಬ್ಬ ಟಮಟ ಮಾಡಲ್ವೇನಜ್ಜಿ? ಕಣ್ ಮಾಡುತ್ ಹೋಗಪ್ಪ ನಿಮ್ಮ ಅಮ್ಮಯ್ಯ, ಎಲ್ಲ ಮಾಡಾದ್ಮೇಲೆ ಪೂಜೆ ಎಲ್ಲ ಮಾಡಿ ಆಮೇಕಿಂದ ಊಟ ಮಾಡುವಂತ ಕಣ್ ಹೋಗು. ಆಹಾ, ಬರೀ ಹರಟೆ ಹೊಡ್ಕೊಂಡ್ ಕೂತ್ಕೋಬೇಡ ನೀನು. ಎದಳು ಮ್ಯಾಕೆ, ಅಲ್ಲೇ ಒತ್ತಾಯ್ತು, ಎದ್ದಿರೋದೇ ತಡವಾಗಿ ಎದ್ದೀಯಾ, ಅಲ್ಲೇ ಮಾತಾಡ್ಕೊಂಡ್ ಕುಂತ ನೀನು. ಎದಳು ಮ್ಯಾಕ್ ಮಕ ತಕೊಂಡು ಹಾಲ್ ಕುಡ್ದು ಅದೇನ್ ಕೆಲ್ಸ ನೋಡ್ ಹೋಗು, ಇಲ್ಲ ನಿಮ್ ತಾತ ಬೈಯತ್ಕೊಂಡ್ ಹೋಗು.
ಹ್ಞೂ ಸರಿ ಕಣಜ್ಜಿ, ಆಯ್ತು. ಅಜ್ಜಿ ಅಜ್ಜಿ ಅಮ್ಮಂಗೆ ಹೇಳುವ ಹಂಗೆ ಟಮಟದ ಜೊತೆ ಬೋಂಡ, ಕೋಸಂಬರಿ, ಪಲ್ಯ, ಹಪ್ಳ, ಸೊಂಡಿಗೆ ಇವೆಲ್ಲ ಮಾಡೋದಕ್ಕೆ ಹೇಳಜ್ಜಿ. ಅಮ್ಮ ಒಬ್ಬರು ಟಮಟಾನು ಇಲ್ಲ ಪಲ್ಯನೂ ಏನಾರ ಮಾಡುತ್ತೆ ಅಷ್ಟೇನೆ. ಅದ್ರ ಮೇಲೆ ಒಂದ್ ಸ್ವಲ್ಪ ತಿಳಿ ಸಾಂಬಾರು ಏನಾರ ಮಾಡಿ ಅನ್ನ ಮಾಡ್ಬಿಡುತ್ತೆ. ಹಂಗೆ ಹೇಳ್ಬೇಡ ಕಣಜ್ಜಿ, ಒಂದ್ ಸ್ವಲ್ಪ ಬೋಂಡ ಹಪ್ಳ ಅವೆಲ್ಲ ಮಾಡೋದಕ್ಕೆ ಹೇಳಜ್ಜಿ. ಹೇಳ್ತೀಯ ನೀನು? ಹೇಳ್ತೀನಿ ಕಣ್ ಹೋಗಪ್ಪ. ತಿನ್ನೋದು ಒಂದ್ ಪೀಸ ಎರಡ್ ಪೀಸ್ ತಿಂತೀಯ, ಅದಕ್ಕೆ ಸೀಮೆಗಿಲ್ಲದೆಲ್ಲ ಮಾತಾಡ್ತಿರ್ತೀಯಪ್ಪ ನೀನಂತೂ. ಹೊರಗ್ ಮೊದ್ಲು. ಅತ್ತೆ ಅತ್ತೆ, ಇನ್ನು ಪಾಪ ಎದ್ದಿಲ್ವೇನತ್ತೆ? ಎಷ್ಟೊತ್ತಾಯ್ತು ಇನ್ನು ಎದ್ದಿಲ್ವಾ? ಎದ್ದಿಲ್ವಾ ಬರ್ಬೇಕೇನ್ ಕೇಳ್ರಿ ಅವನಿಗೆ. ಕಣಮ್ಮ, ಇವಾಗಿನ್ನು ಎದ್ದ ತಡಿ, ಬಂದ ಅವನು. ಅಪ್ಪ ಒಡಗ ಒಡಗ, ನಿಮ್ಮ ಅಮ್ಮ ಕೂಕಣ್ತೈತ್ ನೋಡು, ಇಲ್ಲಾಂದ್ರೆ ಇವಾಗ ಬರುತ್ ನೋಡು, ಬಂದೆರಡು ಬಿಗಿಯುತ್ತೆ ಮತ್ತೆ. ಹಬ್ಬದ ದಿವಸ ಒದೆ ತಿನ್ಬಾರ್ದು, ಹೋಗಪ್ಪ, ಅದೇನ್ ಕೆಲಸ ಮಾಡುವಾಗು. ನಮಸ್ಕಾರ ಕಣ್ರಪ್ಪ, ಎಲ್ಲಾರು ಹೆಂಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಎಲ್ಲಾರ್ಗೂ ಕೂಡ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ ಇವತ್ತಿನ ವಿಡಿಯೋನ ಮುಂದುವರ್ಸೋಣ. ಪಾತ್ರೆಗಳನ್ನೆಲ್ಲ ಬೇಗ ತೊಳೆದ್ಬಿಟ್ಟು ತಿಂಡಿ ರೆಡಿ ಮಾಡಬೇಕು, ಅಲ್ಲೇ ಒತ್ತಾಗೈತೆ. ದಿನಾಲು ಇಷ್ಟೊತ್ತಿಗೆ ನಾನು ತಿಂಡಿಗೆಲ್ಲ ರೆಡಿ ಮಾಡ್ತಿದ್ದೆ, ಅಲ್ಲೇ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇಷ್ಟೊತ್ತಿಗೆ ಎಲ್ಲ ತಿಂಡಿಗೆ ರೆಡಿ ಮಾಡ್ತಿದ್ದೆ. ಯಾಕಂದ್ರೆ ನಮ್ಮ ಅತ್ತೆಯವರು ಬೇರೆ ಹುಷಾರಿರಲ್ಲ, ಶುಗರು, BP, ಕಾಲ್ ನೋವಿಂದೆಲ್ಲ ಮಾತ್ರೆ ನುಂಗ್ಬೇಕು. 9 ಗಂಟೆ ಅಷ್ಟೊತ್ತಿಗೆ ತಿಂಡಿನೇ ರೆಡಿ ಮಾಡ್ತಿದ್ದೆ. ಇವತ್ತು ಹಬ್ಬದ ದಿವಸ ಬೇಗನೆ ರೆಡಿ ಮಾಡಬೇಕು ಎಲ್ಲನೂ. ಇವತ್ತೇ ಲೇಟ್ ಮಾಡ್ತಿದ್ದೀನಿ ನೋಡಿ, ಏನು ಮಾಡೋಕ್ಕಾಗಲ್ಲ. ನನಗೂ ನೆನ್ನೆ ಎಲ್ಲ ಕೆಲಸ ಮಾಡಿ ಮನೆದೆಲ್ಲ ಕ್ಲೀನ್ ಎಲ್ಲ ಮಾಡಿ ಕಸ ಎಲ್ಲ ಇವೆಲ್ಲ ಧೂಳೆಲ್ಲ ತೆಗೆದು ರೆಡಿ ಮಾಡಿದ್ದು ಸ್ವಲ್ಪ ಸಾಕಾಗಿತ್ತು. ಹಂಗಾಗಿ ಇವತ್ತು ಹೇಳೋದೊಂದು ಸ್ವಲ್ಪ ಲೇಟ್ ಆಯಿತು ಸ್ನೇಹಿತರೆ, ಹಂಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು. ತೊಂದರೆ ಇಲ್ಲ ಬಿಡಿ, ಏನು ಮಾಡೋಣ ಹೇಳಿ. ನಮ್ಮ ಪಾಪನು ಇನ್ನು ನೋಡಿ ಇವತ್ತು ರಜೆ ಅಲ್ವಾ, ಶಿವರಾತ್ರಿ ಹಬ್ಬ, ಹಂಗಾಗಿ ಅವನು ಎದ್ದಿಲ್ಲ ಈಟೊತ್ತಾದ್ರು. ನಮ್ಮ ಅತ್ತೆಯವರು ಎದ್ದೇಳಿಸ್ತಿದ್ದಾರೆ, ಇನ್ನೂ ಎದ್ದಿಲ್ಲ. ಇನ್ನು ಯಾವಾಗ ಹೇಳ್ತಾನೆ ಏನೋ, ಹಾಲು ಬೇರೆ ಕುಡಿದಿಲ್ಲ ಅವನು.
ಯಾಕೆ ಯಾರು ಕಾಣ್ತಿಲ್ಲ ಮಂತವ? ಅಪ್ಪಾಜಿ ಅಮ್ಮ ಎಲ್ಲ ಎತ್ಲಾಗ ಹೋಗಿದ್ದಾರೆ. ಆ ಪಾಪಿನ್ನೂ ಎದ್ದಿಲ್ವೇನೆ?
ಸರಿ, ಪಾಪ ಇನ್ನೂ ಎದ್ದಿಲ್ಲ ಅನ್ಸುತ್ತೆ. ಮಾಮ ಹಾಲಾಕಕ್ ಹೋಗಿದ್ದಾರೆ ಡೈರಿ ತವ, ಇನ್ನೂ ಬಂದಿಲ್ಲ, ಹಾಲಾಕ್ ಬಂದಿಲ್ಲ. ನಾನ್ ಪಾತ್ರೆ ಬೆಳಗ್ತಿದ್ದೆ. ಇದಕ್ಕೆ ಎಳ್ನೀರ್ ತಗೊಂಬಂದ್ರ?
ಕಣೆ, ಇವತ್ತು ಶಿವರಾತ್ರಿ ಹಬ್ಬ ಅಲ್ವೇನೆ, ಅದಕ್ಕೆ ಕಿತ್ಕೊಂಬಂದೆ.
ಹ್ಞೂ ಕಣ್ರಿ, ಹೆಂಗ ಒಳ್ಳೇದಾಯ್ತು ಸುಮ್ನಿರಿ. ನಾನೇ ಕಿತ್ಕೊಂಬರಕ್ಕೆ ಹೇಳೋಣ ಅಂತಿದ್ದೆ. ನನಗೂ ಯಾಕೋ ಒಂದ್ 2 ದಿವಸದಿಂದ ಈ ಬಿಸ್ಲಿಗೋ ಏನೋ ಸಖತ್ತು ಉಷ್ಣ ಆಗಂಗ ಆಗಿತ್ತು. ಎಳ್ನೀರ್ ಕುಡಿದ್ರೆ ತಂಪಲ್ವಾ? ಹೆಂಗ ಹೇಳಕ್ಕಿಂತ ಮುಂಚೆ ನೀವೇ ಕಿತ್ಕೊಂಬಂದಿದ್ರೆ ಹೆಂಗ ಒಳ್ಳೇದಾಯ್ತು ರೀ. ಕೊಚ್ಕೊಡ್ತೀರಾ? ಕುಡಿತೀನಿ ಇವಾಗ್ಲೇ. ಬೆಳಗಿನ ಟೈಮ್ ಕುಡಿದ್ರೆ ಇನ್ನೂ ಒಳ್ಳೇದಂತೆ.
ಕಣ್ ತಾಳೆ ಕೊಚ್ಕೊಡ್ತೀನಿ. ಬರೀ ಹೊಟ್ಟೆಲ್ ಕುಡಿದ್ರೆ ಇನ್ನೂ ಒಳ್ಳೇದೇ ಕಣೆ. ಅಲ್ಲುಚ್ಕೊಂಡಿದ್ರೆ ಹೋಗು, ಅಲ್ಲುಚ್ಕೊಂಬ. ಅಲ್ಲುಜ್ಜಿಲ್ಲ ಅಂದ್ರೆ ಕೊಚ್ಕೊಡ್ತೀನಿ ಅಷ್ಟ್ರಲ್ಲಿ.
ಸರಿ, ನಾನೆಲ್ಲ ಬೆಳಿಗ್ಗೆನೇ ಅಲ್ಲೆಲ್ಲ ಉಜ್ಜಿ ನೀರೆಲ್ಲ ಕುಡ್ದೆ, ಬಿಸಿನೀರೆಲ್ಲ ಕುಡ್ದು ಇವಾಗ ಪಾತ್ರೆ ಎಲ್ಲ ತಕೊಂಬಂದೆ. ಪಾತ್ರೆ ಎಲ್ಲ ಬೆಳಗಕ್ಕೆ. ಅಷ್ಟ್ರಲ್ಲಿ ನೀವು ಬಂದ್ರಿ. ಬೇಗ ನನಗೆ ಕೊಚ್ಕೊಡ್ರಿ, ನಾನು ಕುಡಿತೀನಿ. ಸರಿ ರೀ, ನೀವು ಗಣಿ ಕಡ್ಡಿನೇ ತಗೊಂಡೋಗಿರಲ್ಲ, ಅದೇನ್ ಕಿತ್ಕೊಂಬಂದ್ರಿ ನೀವು?
ಇವತ್ತೇನೆ ಇವತ್ತು ಎಲ್ಲಾರು ತೋಟದ ಹತ್ರ ಗಣಿ ಕಡ್ಡಿ ತಗೊಂಡು ಹೋಗಿರ್ತಾರೆ, ಎಳ್ನೀರ್ ಕೀಳ್ತಿರ್ತಾರೆ ನೋಡು. ಹಂಗಾಗಿ ಯಾರ ಹತ್ರನಾರು ಇಸ್ಕೋಬಹುದು. ಪಕ್ಕದಲ್ಲಿ ನಮ್ ಶಂಕರಾಜ್ ಅವರೆಲ್ಲ ಎಳ್ನೀರ್ ಕೀಳ್ತಿದ್ರು, ಅವ್ರ ಹತ್ರನೇ ಇಸ್ಕೊಂಡು ಒಂದ್ ಗೊನೆ ತಗೊಂಬಂದೆ ನಾನು ಕುಯ್ಕೊಂಡು.
ಕೂತ್ಕೊಂಡು ಅದೆಷ್ಟ್ ಮಾತಾಡ್ತೀಯ, ಹೋಗ್ ಮೊದ್ಲು. ನೀನೇ ಎಳ್ನೀರ್ ಕೊಚ್ಕೊಡ ಅಂತ ಹೇಳ್ಬಿಟ್ಟು ಇನ್ನೂ ಕುಂತಿದ್ಯಾ? ಹೋಗಿ ಅಲ್ಲಿ ಕೂಡ್ಲು ಎಲ್ಲ ಐತ್ ನೋಡು, ಹೋಗಿ ಎತ್ಕೊಂಬ.
ರೀ ಇವಾಗ ಕೈ ಎಲ್ಲ ಸೋಪ್ ಆಗೈತೆ ನಂದು, ನೊರೆ ಆಗೈತೆ. ಇನ್ನೊಂದ್ 2-3 ಪಾತ್ರೆ ಇದಾವ ಅಷ್ಟೇನೆ. ತಿರ್ಗಾ ಎದ್ದು ತಿರ್ಗಾ ತೊಳೆಯೋಷ್ಟೊತ್ತಿಗೆ ಟೈಮ್ ಆಗ್ಬಿಡುತ್ತೆ. ಹೋಗಿ ನೀವೇನೇ ಅಲ್ಲಿ ಇದ್ರ ಹತ್ರ ಇರ್ಬೇಕು, ಅಲ್ಲೆಲ್ಲಾರ ಒಳಗಡೆಗೆಲ್ಲಾರ ಇರ್ಬೇಕು. ಅತ್ತೆ ಇನ್ನೇನ್ ಕಾಯಿ ಸುಲಿಯಕ್ಕೆ ತಗೊಂಡಿದ್ರು ಮಾವನೇನೆ, ಇನ್ನೇನ್ ಅಲ್ಲೇ ಎಲ್ಲಾರ ಇರ್ಬೇಕು, ಹೋಗಿ ಎತ್ಕೊಂಬರ್ರಿ.
ನಿಂದೊಳ್ಳೆ ಕಣೆ ನಿನ್ಗೆ. ಇವಾಗಿನ್ನು ತೋಟದಿಂದ ಸುಸ್ತಾಗಿ ಬಂದಿದ್ದೀನಿ, ಒಂದ್ ಗಳಿಗೆ ಸುಧಾರ್ಸ್ಕೊಳಂದ್ರೆ ಎಳ್ನೀರ್ ಕೊಚ್ಕೊಡಂತೀಯ. ಅಲ್ಲ, ಎಳ್ನೀರ್ ಕೊಚ್ಕೊಡಕ್ಕೆ ಕೂಡ್ಲೆ ಎತ್ಕೊಂಬ ಅಂತ ಹೇಳಿದ್ರೆ ನೀವೇ ಹೋಗಿ ಎತ್ಕೊಳ್ರಿ ಅಂತೀರ. ನಿನ್ನಿಂದ ಒಳ್ಳೆ ನಮ್ಮ ಮಾತ್ಲಾಗಿ.
ಇರ್ಲಿ ಹೋಗ್ರಿ. ನಾನೇ ಸುಮ್ನೆ ಕುಂತಿದ್ದೀನ ಬೆಳಿಗ್ಗೆ ಎದ್ದಾಗ್ಲಿಂದ ಅದು ಕೆಲ್ಸ ಈ ಕೆಲ್ಸ, ಇನ್ನು ಹಬ್ಬಕ್ಕೆಲ್ಲ ರೆಡಿ ಮಾಡ್ಬೇಕು, ಇನ್ನು ನೆಲ ಎಲ್ಲ ಸಾರಿಸಿ ಪೂಜೆಗೆಲ್ಲ ರೆಡಿ ಮಾಡ್ಬೇಕು, ಇನ್ನು ಹೂವ ಬಿಡಿಸಿಲ್ಲ ಏನಿಲ್ಲ, ಎಲ್ಲ ರೆಡಿ ಮಾಡ್ಬೇಕು. ಪಾಪಂಗ್ ಒಂದ್ ಸ್ವಲ್ಪ ದೇವಸ್ಥಾನಕ್ಕೆ ಕಳಿಸ್ಬೇಕು, ಹೋಗಿ ಮಂಗಳಾರತಿ ಮಾಡಿಸ್ಕೊಂಬರ್ಲಿ. ಇನ್ನು ಎದ್ದಾನೋ ಎದ್ದಿಲ್ವೋ ಅವನು. ಒಂದೊಂದ್ ಎರಡೆರಡು ಕೆಲಸ ಇರುತ್ತ ನಮ್ಗೂನು.
ಸರಿ ಕಣ, ಆಯ್ತು ಬಿಡೆ ಅತ್ಲಾಗ, ನಂದೇ ತಪ್ಪಾಯ್ತು ಕಣ್ ಬಿಡೈ, ಇನ್ನೊಂದ್ಸಲಿ ಹೇಳಲ್ ಕಣ್ ಬಿಡೆ ಅತ್ಲಾಗಿ. ಅಯ್ಯ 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 ಅಯ್ಯ, ಒಂದ್ ಮಾತಾಡಿದ್ರೆ ನೂರ್ ಮಾತಾಡ್ತೀಯಮ್ಮ ನೀನಂತೂ. ಪಾಪ ಕುಮಾರಣ್ಣ, ಓ ತೋಟದ ಹತ್ರ ಹೋಗಿದ್ದನ್ನಪ್ಪ. ಓಹೋ ಹೋ, ಎಲ್ಲ ಎಳ್ನೀರೆಲ್ಲ ಕಿತ್ಕೊಂಬಂದಿದ್ಯಾ? ಹೆಂಗ ಒಳ್ಳೇದಾಯ್ತು ಕಣ್ ಬಿಡಪ್ಪ. ಹೆಂಗ ನಾನೇ ಇನ್ನೇನ್ ತೋಟದ ಹತ್ರ ಹೋಗ್ಬಿಟ್ಟು ಇನ್ನೇನ್ ಎಳ್ನೀರೆಲ್ಲ ಕಿತ್ಕೊಂಬರೋಣ ಅಂತಿದ್ದೆ, ಅಷ್ಟ್ರಲ್ಲಿ ಹೆಂಗ ನೀನೇ ಕಿತ್ಕೊಂಬಂದಿದ್ಯಾ? ಹೆಂಗ ಒಳ್ಳೇದಾಯ್ತು ಬಿಡು, ನನಗೂ ಒಂದ್ ಸ್ವಲ್ಪ ಕೆಲಸ ಕಡಿಮೆ ಆಯ್ತು. ಅಲ್ಲ ಕಣ್ಲ ಪಾಪ, ಒಂದ್ ಗೊನೆ ಕಿತ್ಕೊಂಬಂದಿದ್ಯಲ್ಲ ನೀನು. ನಿನಗೇನು ಬೆಲೆ ಗಿಲೆ ಏನು ಗೊತ್ತಿಲ್ಲ ಹಂಗಾರೆ. ಎಳ್ಳಿ ರೇಟ್ ಕೇಳಿದ್ಯಾ, ಏ ಪಾಟಿ ರೇಟ್ ಆಗೈತಂತ? ಒಂದ್ ಗೊನೆ ಯಾಕ ಕಿತ್ಕೊಂಬಂದೆ ನೀನು? ಒಂದ್ 5-6 ಮನೇಲಿ ಎಷ್ಟ್ ಜನ ಇದಾರೋ ಅಷ್ಟ್ ಕಿತ್ಕೊಂಬಂದಿದ್ರೆ ಸಾಕಾಗ್ತಿತ್ತಪ್ಪ. ಇವೆಲ್ಲ ಅಧ್ವಾನ ಆಗುತ್ ನೋಡು, ಯಾರು ಕುಡಿಯಲ್ಲ ನಮ್ಮ ಮನೇಲಿ. ಇರ್ಲಿ ಕಣ್ ಬಿಡಪ್ಪ, ಏನು ಆಗಲ್ಲ. ಯಾರಾರ ಬಂದ್ರೆ ಅವ್ರಿಗೂ ಕೊಚ್ಕೊಟ್ರೆ ಆಗುತ್ತೆ, ಇಲ್ಲ ಸಂಜೆ ಕಡೆಯಿಂದ ಇನ್ನೊಂದೊಂದೊಂದ್ ಕುಡಿದ್ರೆ ಆಗುತ್ತೆ, ಏನೂ ಆಗಲ್ಲ ಕಣ್ ಬಿಡು. ಇವಾಗ ಒಂದೊಂದ್ ಕುಡ್ದು ಸಂಜೆ ಕಡೆಯಿಂದ ಒಂದೊಂದು ತಂಪಾ ಟೈಮಲ್ಲಿ ಒಂದೊಂದ್ ಕುಡಿಯೋಣ. ಬಾಡಿ ಎಲ್ಲ ಒಂದ್ಸಲ ನನಗೂ ಟ್ಯಾಕ್ಟ್ರಿ ಎಲ್ಲ ಹೊಡೆದು ಹೊಡೆದು ಸೀಟು ಈಟ್ ಅಲ್ವೇನಪ್ಪ, ಒಂಥರ ಬಾಡಿ ಎಲ್ಲ ಜಾಸ್ತಿ ಈಟ್ ಆಗಂಗ ಆಗಿತ್ ಕಣಪ್ಪ, ಕಣ್ಣೆಲ್ಲ ಕೆಂಪಾಗ್ಬಿಟ್ಟು. ಅದಕ್ಕತ್ಲಾಗಿ ನಾನು ಒಂದೊಂದು ಎರಡೆರಡು ದಿವ್ಸಕ್ಕೆ ಒಂದೊಂದ್ಸಲಿ ಎಳ್ನೀರ್ ಕುಡಿಯೋಣಂತ ನಾನು ತಗೊಂಬಂದೆ ಕಣಪ್ಪ, ಅತ್ಲಾಗಿ ಒಂದ್ ಗೊನೆ ಇರ್ಲಿ ಅಂತ. ಹಂಗಾರೆ ಪರವಾಗಿಲ್ಲ ಕಣಪ್ಪ, ಒಂದ್ ಗೊನೆ ಅಲ್ಲ ಇನ್ನೂ ಒಂದ್ ಗೊನೆ ಕಿತ್ಕೊಂಬಂದ್ಬಿಟ್ಟು ಕುಡೀರಿ, ನಾನೇನ್ ಬೇಡ ಅಂತ ಹೇಳಲ್ಲ, ನನ್ಗೇನ್ ಹೊಟ್ಟೆ ಕಿಚ್ಚೇನೆಲ್ಲ. ಅಂದ್ರೆ ಸುಮ್ನೆ ಬಿಟ್ಬಿಡ್ತೀರಾ, ಕುಡಿಯಲ್ಲ ಏನಿಲ್ಲ. ಹೋದ್ಸಲಿ ಒಂದ್ 3 ಎಳ್ನೀರ್ನ ಕಿತ್ಕೊಂಬಂದಿದ್ದೆ ಕಣ, ಹಂಗೆ ನಿಮ್ಮ ಅಮ್ಮಯ್ಯ ಬೇಕು, ಪಾಪಂಗೂ ಹುಷಾರಿಲ್ಲ ಏನಿಲ್ಲ, ಜ್ವರ ಬಂದಂಗ ಆಗೈತೆ, ಒಂದ್ ಸ್ವಲ್ಪ ಎಳ್ನೀರ್ ಕಿತ್ಕೊಂಬರ್ರಿ ಅಂತ ಹೇಳಿದ್ಲು. ನಾನ್ ಅತ್ಲಾಗಿ ಮನೆಯವರೆಲ್ಲ ಕುಡಿತಾರಲ್ಲ ಇನ್ನೇನಂತ ಒಂದ್ 3-4 ನಾನ್ ಕಿತ್ಕೊಂಬಂದ್ರೆ ಒಂದ್ 2-3 ದಿವಸ ಒಂದ್ ವಾರ ಆದ್ರೂನು ಯಾರು ಮುಟ್ಟದ್ ಬೇಡವಾ. ಅದಕ್ಕೆ ಅವತ್ತಿಂದ ನಾನ್ ಬಿಟ್ಬಿಟ್ಟೆ. ಇವರಿಗೆ ಬೆಲೆ ಗೊತ್ತಿಲ್ಲ ಕಣ ಇವರಿಗೆ, ಅದಕ್ಕೆ.
ಆಗ್ಲಿ ಬಿಡ್ಮಮ್ಮ, ಅದೆಷ್ಟ್ ಬೈತೀಯ. ಅವಾಗಂದ್ರೆ ಪಾಪಂಗ್ ಬೇರೆ ಹುಷಾರಿರಲ್ಲ ನೋಡ್ರಿ, ಇದ್ರಲ್ಲಿದ್ದು ಹಂಗಾಗಿ ಕುಡಿಯಕ್ಕಾಗ್ಲಿಲ್ಲ ಏನಿಲ್ಲ. ಸದ್ಯ ಅವನಿಗೆ ಹಾಸ್ಪಿಟ್ಲಿಗೆ ತೋರಿಸಿ ಹುಷಾರಾದ್ರೆ ಸಾಕನ್ಸಿತ್ತು. ಇವಾಗಂದ್ರೆ ನನಗೂ ಈಟಾಗಂಗ ಆಗಿತ್ ಮಮ್ಮ, ಅದಕ್ಕೆ ನಾನು ಹೇಳಿದ್ದೆ ಹೆಂಗ ಕಿತ್ಕೊಂಬಂದಿದಾರ ಸುಮ್ನಿರ್ರಿ ನಾನು ಕುಡಿತೀನಿ.
ಹೋಗ್ಲ ಪಾಪ, ಕುಡ್ಲಿದ್ರೆ ತಗೊಂಬ ಹೋಗೋ, ಕೊಚ್ಕೊಡ್ತೀನಿ ಆ ಹುಡುಗಿ ಕುಡಿಲಿ. ಬರೀ ಹೊಟ್ಟೆಲ್ ಕುಡಿದ್ರೆ ಇನ್ನೂ ಒಳ್ಳೇದೇನೆ, ತಂಪಾಗಿರುತ್ತೆ. ಈಟಾಗಿತ್ತಂತಿದ್ದಾಳ ಆ ಹುಡುಗಿ, ಹೋಗಿ ಕೊಚ್ಕೊಡ್ತೀನಿ ಕುಡಿಲಿ. ಅದೇ ಕಣಪ್ಪ, ನಾನು ಕೊಚ್ಕೊಡೋಣಂದ್ರೆ ಆ ಕುಡ್ಲಿ ಅತ್ಲಾಗ ಇಟ್ಟಿದ್ದಾಳ, ಏನ ಅತ್ಲಾಗಿ ತಿರ್ಗಾ ಇವಾಗ ಎಲ್ಲೋ ಗುಡ್ಕನ್ ಹೇಳು ನಾನು ಕುಡ್ಲುನ. ಪಾಪ ಎದ್ದಿಲ್ವನ ಇನ್ನು? ಆ ಹುಡುಗಿ ಎದ್ದಿಲ್ವಾ ಇನ್ನು ಈಟೊತ್ತಾದ್ರೂ? ಪಾಪ ಪಾಪಲೈ, ನಿಮ್ಮ ಅಮ್ಮ ಎತ್ಲಾಗೋಯ್ತು? ಅಮ್ಮ ಪಾಪ ಒಳಗಡೆನೆ ಇರ್ಬೇಕಣಪ್ಪ, ಇವನ್ ಪಾಪಂಗೆ ಎದಳ್ಸ್ತಿರ್ಬೇಕು. ನೋಡಂತಡಿ ಕೂಗ್ತೀನಿ. ಪಾಪ ಪಾಪಲೈ, ಸುನಿಲ ಸುನಿಲ. ಓಹೋ, ಒಳ್ಳೆ ಕತೆ ಆಗೋಯ್ತು ಕಣಪ್ಪ ಇದು. ಅಜ್ಜಿನೂ ಮೊಮ್ಮಗ ಇನ್ನು ಎದ್ದಾರೋ ಎದ್ದಿಲ್ವೋ ಯಾರಿಗ್ ಗೊತ್ತು. ಓಹೋ, ಏನ್ ಹಬ್ಬ ಮಾಡ್ಬೇಕು, ಅವ್ರಂಗ್ ಇವ್ರಂಗ್ ಕೆಲಸ ಮಾಡ್ಬೇಕನ್ನೋ ಜ್ಞಾನ ಇಲ್ಲ ಇವರಿಗೆ. ಏ ಇವಳೆ ಇವಳೆ.
ಕಜ ಯಾಕೆ ಏನಾಯ್ತಜ ಹಿಂಗ್ ಕೂಗ್ಕೊಡ್ತಿದ್ಯಾ? ಹಾಲಾಕ್ ಬಂದ ನೀನು?
ಹ್ಞೂ ಕಣೆ, ನಂದು ಹಾಲಾಕ್ ಬರೋದಿರ್ಲಿ, ಎತ್ಲಾಗೋದ್ನಿ ಅವನು ಇನ್ನು ಎದ್ದಿಲ್ವೇನೆ ಪಾಪ?
ಎದ್ದ ಸುಮ್ನಿರೋ ಜೋ, ಇವಾಗಿನ್ನು ಎದ್ದ, ಒಂದ್ ಅರ್ಧ ತಾಸು ತಡವಾಗಿ ಎದ್ದ ಇವತ್ತು. ಇವತ್ತು ಹಬ್ಬ, ಸ್ಕೂಲಿಗೆ ಬೇರೆ ರಜೆ ಅಲ್ವ ನೋಡುವ, ಅದಕ್ಕೆ ನಾನೇ ಅತ್ಲಾಗಿ ಒಂದ್ ಅರ್ಧ ತಾಸು ತಡವಾಗ್ಲೇ ಹೇಳಿ ಅಂತ ಸುಮ್ನಾದೆ. ಅಲ್ಲಿ ಉಚ್ಕೊಂಬರಕ್ ಹೋಗಿದ್ದಾನೆ. ಇನ್ನೇನು ಇವಾಗ ಹಾಲ್ ಕಾಸು ಕೊಟ್ಟು ಬಂದಿದ್ದೀನಿ, ಹಾಲ್ ಎಲ್ಲ ಕುಡ್ದು ಇವಾಗ ಬರ್ತಾನ್ ಕಣ್ ಸುಮ್ನಿರು. ಹಬ್ಬದ ದಿವಸನು ಮತ್ತೆ ಬಯ್ಯ ಗಿಯ್ಯಕ್ ಹೋಗಿ ಆ ಹುಡ್ಗಂಗ್ ಮತ್ತೆ ಎಳೆ ಹುಡ್ಗ ಇನ್ನು.
ಏನಪ್ಪ ನೋಡು, ನಿಮ್ಮ ಅಮ್ಮನ ಮಾತು ನೋಡು ಕೇಳಿಸ್ಕೊಂಡ. ಹಿಂಗ್ ಉಬ್ ಮಾಡಿ ಮಾಡಿನೇ ಆ ಹುಡ್ಗನ್ ತಿಕಾ ಮ್ಯಾಕತ್ ಕುಂತಿರೋದು. ಯಾರ ಮಾತು ಕೇಳಲ್ಲ, ಏನಿಲ್ಲ, ಒಂದ್ ಕೆಲಸ ಮಾಡಲ್ಲ. ಅಲ್ಲ ಕಣೆ, ತಿಕ್ಕದ ಮ್ಯಾಕ್ ಎರಡು ಬಿಟ್ಟು ಕೆಲಸ ಮಾಡಿಸ್ತಾಳೆ, ಎದಳಿಸ್ತೆ. 8 ಗಂಟೆ ಆಗೈತೆ, ಇನ್ನೂ ಎದ್ದಿಲ್ಲ ಅಂತೀಯಲ್ಲ ನೀನು. ಅದಿರ್ಲಿ, ಒಳಗೆ ಹೋಗ್ಬಿಟ್ಟು ಆ ಕುಡ್ಲೆಲ್ಲಿಟ್ಟಿಯ ಒಳಗೆ ತಗೊಂಬ, ಎಳ್ನೀರಾರ ಕೊಚ್ಕೊಡ್ತೀನಿ.
ರಾಜ ಹಾಲ್ ಹಾಕಕ್ಕಲ್ವ ನೀನು ಹೋಗಿದ್ದು? ಅಲ್ಲಿ ತೋಟದ ಹತ್ರ ಹೋಗಿ ಅದ್ಯಾವ ಮಾಯದಲ್ಲಿ ನೀನು ಎಳ್ಳೀರ್ ಕಿತ್ಕೊಂಬಂದೆ ನೀನು?
ನಾನ್ ಅಲ್ಕಂಡ್ ಹೋಗಿ ಪಾಪ ಹೋಗಿದ್ದ ಕುಮಾರಣ್ಣ ಬೆಳಿಗ್ಗೆ ಎದ್ದ ತಕ್ಷಣ ಹೋಗಿದ್ದ ತೋಟದ ಹತ್ರ ಹೋಗ್ಬಿಟ್ಟು ಎಳ್ನೀರ್ ಕಿತ್ಕೊಂಬಂದಾನೆ. ಹೋಗು, ಕುಡ್ಲೆಲ್ಲ ಐತ್, ಹೋಗಿ ಎತ್ಕೊಂಬ ಮೊದ್ಲು.
ಎಳ್ಳೀರ್ ಕಿತ್ಕೊಂಬಂದೆನಾ? ಹೆಂಗ ತೋಟದ ಹತ್ರ ಹೋಗ್ಬಿಟ್ಟು ಹೆಂಗ ಬೆಳಗ್ಗೆ ನೀನು ಎಳ್ಳೀರ್ ಕಿತ್ಕೊಂಬಂದೀಯ? ಕುಡ್ಲು ಅದೆಲ್ಲಿಟ್ರ ಏನಪ್ಪ ಅತ್ಲಾಗಿ? ಎಲ್ಲಾರು ಮನೆಯವರೆಲ್ಲ ಅಲ್ಲಿ ಇಲ್ಲಿ ತಗೊಂಡೋಗ್ಬಿಟ್ಟು ಅಲ್ಲಿ ಇಲ್ಲಿ ಒಂತ ಬಿಡ ಜ್ಞಾನ ಇಲ್ಲ, ಅಲ್ಲಿ ಇಲ್ಲಿ ಮೂಲೆ ಸಂದಿಲಿ ಎಲ್ ಬೇಕಲ್ಲೇ ಬಿಸಾಕಿರ್ತೀರಾ. ಇವಾಗ ಏನಾದ್ರೂ ಕಣ್ಣಿಗೆ ಸಿಗ್ಲಿಲ್ಲ ಅಂದ್ರೆ ನನಗ್ ಕೂಗ್ ಕರಿತೀರಾ, ನಾನು ಹುಡುಕ್ ಕೊಡ್ಬೇಕು. ಎಲ್ಲಂತ ಹುಡುಕ್ ಕೊಡೋದು ನಾನು ಇವಾಗ? ಕಣಜ, ನಿನ್ನೆ ಸರೋಜಮ್ಮ ಸಾಂಬಾರ್ ಮಾಡೋದಕ್ಕೆ ತೆಂಗಿನಕಾಯಿ ಸುಲ್ ಕೊಡಂತ ಹೇಳಿದಾಗ ನೀನೇ ತಾನೇ ಕುಡ್ಲಿಟ್ಟಿದ್ದು, ಎಲ್ಲಿಟ್ಟಿದ್ದೆ?
ಲೇ, ಹೌದಲ್ವೇನೆ? ನೆನ್ನೆ ಎಲ್ಲಿಟ್ಟಮ್ಮ ನಾನು? ತೆಂಗಿನಕಾಯಿ ಸುಲ್ದು ಎಲ್ಲಿಟ್ಟೆ? ಏ ಇವಳೆ, ಅಲ್ಲಿ ಹೋಗೆ, ರಾಗಿ ಮೂಟೆ ಕೆಳಗಡೆ ಇಟ್ಟಿದ್ದೆ ಅನ್ಸುತ್ತೆ. ಆ ಮೂಟೆ ಸಂದಿಲ್ಲ ಎಲ್ಲಾರು ಇಟ್ಟಿರ್ಬೇಕು ನೋಡು.
ಜೋ, ಮೈ ಮೇಲೆ ಒಂದ್ ಸ್ವಲ್ಪ ಪ್ರೆಗ್ನೆಂಟ್ ಕೆಲಸ ಮಾಡು, ಎಲ್ ಬೇಕಲ್ಲಿ ಬಿಸಾಡ್ಬಿಡ್ತೀಯ, ಆಮೇಕಿಂದ ನನ್ಗೆ ಅಯ್ಯ ಅನ್ನಿಸ್ತೀಯ. ಎಲ್ಲಂತ ಹುಡ್ಕನ್ ಇವಾಗ?
ಸಾಕಣ ಹೋಗೆ. ಅಯ್ಯ, ನನ್ ಕೆಲ್ಸ ನನ್ಗೆ ಅವಾಗ ನಾನ್ ಎಲ್ಲಿಟ್ಟು ಅರ್ಜೆಂಟಲ್ಲಿ ಎಲ್ಲಿಟ್ಟು ಹೋದ್ನು ಏನೋ ನೋಡು ಒಂದ್ ಸ್ವಲ್ಪ, ಅಲ್ಲೆಲ್ಲಾರ ಮೂಟೆ ಸಂದಿಲ್ಲ ಎಲ್ಲಾರ ಇರುತ್ತೆ. ಅದ್ಯಾಕೆ ಹಿಂಗ್ ಬಡ್ಕಣ್ತಿದೀಯ ಬೆಳಗ್ಗೆನೆ?
ಓಹೋ ಸಾಹೇಬ್ರು ಇವಾಗ ಬಂದ್ರಾ? ಆ ಏನ್ ಮಾಡ್ತಿದ್ರಿ ಒಳಗಡೆ ಈಟೊತ್ತಾದ್ರುನು? ಯಾಕ್ಲ ಪಾಪ ಇಷ್ಟಂತ ತಡವಾಗಿದ್ಯಾ? ಬೇಗ ಹೇಳ್ಬೇಕನ್ನ ಜ್ಞಾನ ಇಲ್ವೇನ? ನೋಡ ಅಕ್ಕಪಕ್ಕದ ಮನೆ ಹುಡುಗರು ನೋಡು, ಅಲ್ಲೇ ಎದ್ಬಿಟ್ಟು ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡು ಅಲ್ಲೇ ದೇವ್ರ ಪೂಜೆಗೆಲ್ಲ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡ್ ಬರ್ತಿದಾರಲ್ಲ. ಆ ನೀನ್ ಇನ್ನು ಮಲ್ಕೊಂಡ್ ಇವಾಗ ಎದ್ ಬಂದಿಯಲ್ಲೋ ನೀನು, ನಿನಗೊಂದ್ ರೇಟ್ ಜ್ಞಾನ ಆಯ್ತೇನ ನಿನಗೆ? ಇನ್ನು ಚಿಕ್ಕ ಹುಡ್ಗ ಅನ್ಕೊಂಡಿದ್ಯಾ ನೀನು?
ತಾತಾಯಿ ಸುಮ್ನಿರ್ ತಾತ, ಅಪ್ಪಯ್ಯ ಅಮ್ಮಯ್ಯ ಇದಾರೆ, ಮೊದ್ಲೇ ಬೈತಿದ್ದಾರೆ, ಎದ್ದು ಬೇಗ ಎದ್ದು ಓದ್ಕಣ್ತಿಲ್ಲ ಬರ್ಕಣ್ತಿಲ್ಲ ಅಂತ, ಮಾರ್ಕ್ಸ್ ಬೇರೆ ಕಡಿಮೆ ತೆಗ್ದಿರಂತ ಬೈತಿದ್ದಾರೆ. ಅದ್ರಲ್ಲಿ ಟೀ ನೀನ್ ಬೇರೆ ಹಾಕೊಡ್ಬೇಡ ಇವತ್ತು. ತಾತ ತಾತ ಹಬ್ಬ ಆಯ್ತ್ ಕಣ್ ತಾತ, ಹಬ್ಬದ ದಿವಸನು ಬಯಸ್ಬೇಡ, ಸುಮ್ನಿರು. ನೀನ್ ಅದ್ಯಾಕೆ ಹಿಂಗ್ ಆಡ್ತಿದ್ಯಾ?
ಸರಿ ಆಯ್ತು, ನಿಮ್ಮ ಅಜ್ಜಿ ಎತ್ಲಾಗೋಯ್ತಾ? ಕುಡ್ಲೆ ಎತ್ಕೊಂಡ್ ಬರ್ತೀನಂತ ಹೋದವ್ರು ಈಟೊತ್ತಾದ್ರೂ ಬರ್ಲಿಲ್ವಲ್ಲ ನಿಮ್ಮ ಅಜ್ಜಿ. ಇವತ್ತು ಎಣ್ಣೀರೆಲ್ಲ ಕೊಚ್ಚಿ ಎಣ್ಣೀರ್ ಕುಡ್ದಂಗೆನೆ ಬಿಡು ಇವತ್ತು.
ಯಪ್ಪ ಎಳ್ನೀರ್ ಕಿತ್ಕೊಂಡ್ ಬಂದಿದ್ಯಾ? ಯಪ್ಪ ಯಪ್ಪ ನನಗ್ ಮೊದ್ಲು ಕೊಚ್ಕೊಡ್ಬೇಕು, ನಾನ್ ಕುಡಿತೀನಿ ಕಣಪ್ಪ ಎಳ್ನೀರ್ ನೀರ್ನ.
ಪಾಪಲೈ, ಅದಕ್ಕೆ ಅಲ್ವೇನ ನಾನು ತಗೊಂಬಂದಿರೋದು? ಎಷ್ಟ್ ಬೇಕಷ್ಟು ಕುಡಿಯುವಂತೆ ತಡಿ, ನಾನು ಕೊಚ್ಕೊಡ್ತೀನಿ.
ಹ್ಞೂ ಹ್ಞೂ ಸರಿ ಕಣಪ್ಪ ಆಯ್ತು.
ಪಾಪ ನಿಮ್ಮ ಅಜ್ಜಿ ಬರ್ಲಿಲ್ಲ ಕಣ್ ಒಡಗು, ನಿಮ್ಮ ಅಜ್ಜಿ ಕಾಲಾಗಲ್ಲ ಏನಿಲ್ಲ, ಕುಡ್ಲು ಸಿಕ್ತು ಸಿಗ್ಲಿಲ್ಲೋ ಯಾರಿಗ್ ಗೊತ್ತು, ಒಡಗು ಅಲ್ಲೆಲ್ಲಾರು ಇರ್ಬೇಕು, ಹೋಗಿ ಹುಡ್ಕೊಂಡು ಎತ್ಕೊಂಬ ಹೊಡೋಗ್ಲ ಪಾಪ. ಹ್ಮ್ ತಗೊಂಬಾರ ಇಲ್ಲಿ, ಏನ್ ಕುಡ್ಲು ಸಿಗ್ಲಿಲ್ವೇನೆ?
ಕಣ ತಗೊಳಜು, ಇದ್ರಲ್ಲೇನೆ ಕೊಚ್ಚ ತಗೊಳ್ರಿ, ಎಲ್ಲೂ ಸಿಗ್ಲಿಲ್ಲ ಏನಿಲ್ಲ, ನಾನು ಎಲ್ಲಂತ ಹುಡ್ಕನ್ ಹೇಳು. ಪಾಪ ನನಗ್ ಮೊದ್ಲು ಕೊಡ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದೀನಿ, ನಾನ್ ಮೊದ್ಲು ಕುಡಿಯೋದು ಗೊತ್ತಾ?
ಕಣ್ ಬಾರ್ಲ ಪಾಪ ಈ ಕಡೆ, ಅಲ್ಲಿ ಹೋಗ್ಬೇಡ ಕಣ್ ಬಾರೋ. ಆಹಾ, ನಿನ್ ಕೊಡದಲ್ಲಿ ಇನ್ಯಾರಿಗ್ ಕೊಡುತ್ತೋ, ಬಾರ ಈ ಕಡೆ, ಅಲ್ಲಿ ಎಳ್ನೀರ್ ಕೊಚ್ಚೈತ್ ಬಾ ಈ ಕಡೆ ಬಾ.
ಏನು ಆಗಲ್ ಕಣ್ ಸುಮ್ನಿರ್ತಾತ, ಮುಂದೆ ನಿನ್ಕೊಂಡ್ರೆ ಏನಾಗುತ್ತೆ?
ಇಂದ ಒದ್ರೆ ನೋಡು ನನ್ ಮಗನೇ, ಆಹಾ ಹಂಗೆಲ್ಲ ಎಳ್ನೀರ್ ಕೊಚ್ಚತ್ತಾವ, ಹಂಗ್ ಮುಂದೆ ನಿನ್ಕಬಾಡ್ಕೊಂಡ್ ಬಾರ್ಲಿ ಈ ಕಡೆ. ಅಮ್ಮ ನೀನ್ ಕುಡಿತೀಯೇನಮ್ಮ? ನಿನ್ಗೂ ಒಂದ್ ಕೊಚ್ಕೊಡೋಣ.
ಬೇಡ ಪಾಪ, ನಾನು ಕುಡಿಯಲ್ ಕಣ್ ಸುಮ್ನಿರು, ಶುಗರ್ ಇರೋದ್ರಿಂದ ಜಾಸ್ತಿ ಆಗ್ಬಿಡುತ್ತೆ. ಮತ್ತೆ ಮೊನ್ನೆ ಬೇರೆ ಹಾಸ್ಪಿಟ್ಲಿಗೆ ಟೆಸ್ಟ್ ಮಾಡ್ಸಕ್ ಹೋಗಿದ್ದಾಗ ಒಂದ್ ಸ್ವಲ್ಪ ಜಾಸ್ತಿ ಆಗೈತೆ ಶುಗರು, ಕಂಟ್ರೋಲ್ ಅಲ್ಲಿ ಇರ್ಬೇಕಂತ ಹೇಳ್ ಕಳ್ಸಿದಾರೆ ಡಾಕ್ಟ್ರು. ತಿರ್ಗಾ ಮತ್ತೆ ಎಳ್ನೀರ್ ಕುಡಿದ್ರೆ ಇನ್ನೂ ಜಾಸ್ತಿ ಗಿಸ್ತಿ ಆದತ್ತು. ಮತ್ತೆ ಬೇಡ ಕಣ್ ಸುಮ್ನಿರಪ್ಪ, ನೀವೇ ಕುಡೀರಿ, ಏನ್ ಮಾಡ್ತೀರಾ? ನನಗೂ ಕುಡಿಯೋ ಆಸೆನೆ, ಆದ್ರೆ ಕಾಯಿಲೆಗಳು ಇರೋದಾದ್ಮೇಲೆ ಏನು ಮಾಡಕ್ಕಾಗಲ್ಲ. ಒಂದ್ ಸ್ವಲ್ಪ ಹೆಂಗಿರ್ಬೇಕು ಹಂಗಿರ್ಬೇಕು, ಆಸೆ ಆಯ್ತಂತ ಕುಡಿದ್ಬಿಟ್ಟು ಮತ್ತೆ ಕಾಯಿಲೆ ಜಾಸ್ತಿ ಮಾಡ್ಕೊಳೋದಲ್ಲ, ಬೇಡ ಕಣ್ ಕುಡೀರಿ.
ಏನು ಆಗಲ್ಲ ಕಣ್ ಕುಡಿಯೇ, ಒಂದೇ ಒಂದು ವರ್ಷಕ್ಕೆ ಒಂದ್ ದಿವಸ ಕುಡಿದ್ರೆ ಏನು ಆಗಲ್ಲ.
ಇಲ್ಲ ಕಣ್ ಸುಮ್ಮ ಕುಡಿಯಜ್ಜ, ನಾನು ಕುಡಿಯಲ್ಲ ಅಂತ ಹೇಳ್ತಿಲ್ವಾ ನಿನ್ಗೆ? ಸುಮ್ಮ ಕುಡಿ ನೀನು.
ಅದ್ಯಾಕೆ ಒಡೆಯರಂಗೆ ಬರ್ತೀಯೋ? ಸರಿ ಕಣ ಆಯ್ತು ಬಿಡಮ್ಮ, ನಮ್ಗೇನಾಗ್ಬೇಕಾಯ್ತೆ, ಕುಡಿಲಿಲ್ಲ ಅಂದ್ರೆ ನಾವೇ ಕುಡಿತೀವಿ ಇನ್ನೊಂದು. ಕಣೆ ನಾನು ಬಡ್ಕಣದು, ಶುಗರ್ ಜಾಸ್ತಿ ಮಾಡ್ಕೊಂತೀಯ, ತೋಟ ತಾವ ನನ್ ಜೊತೆನೆ ಎದ್ದು ಒಂದ್ ಸ್ವಲ್ಪ ತೋಟ ತಾವ್ ತಿರ್ಗಾಡಿದ್ರೆ ಅದೇಂಗ್ ಶುಗರ್ ಆಗುತ್ತೆ? ವಾಕ್ ಮಾಡಿದ್ರೆ ಆಯ್ತಮ್ಮ. ನೀನು ಆ ಚಿಕ್ಕ ಮಗ ಮಲ್ಕಣಂಗೆ 7 7:15ವರೆಗೂ ಹೇಳಲ್ಲ ಏನಿಲ್ಲ, ಆ ಶುಗರ್ ಜಾಸ್ತಿ ಆಗ್ದಂಗೆ ಇರುತ್ತೇನೆ.
ಅದ ಹೆಂಗ ನಾನು ಮಾಡ್ಕೊಂತೀನಿ ಮಾತ್ರೆ ಗೀತ್ರೆ ನುಂಗಿ, ನೀನ್ ಸುಮ್ಕಿರು ನೀನು. ನಿನ್ನಿಂದ ಅರ್ಧ ನಾನು ಬಡ್ದಾಡಿ ಬಡ್ದಾಡಿ ನನಗೆ ಶುಗರ್ ಜಾಸ್ತಿ ಆಗಿರೋದು.
ಏನಾರು ಆಗ್ಲಿ ನಿನಗೆ ನನ್ ಮೇಲೆ ದೂರ ಹಾಕ್ಬಿಡು. ಓಹೋ, ನಾನು ಬಂದ್ಬಿಟ್ಟು ನಿನ್ ಕಾಯಿಲೆ ಮಾಡಿರಂಗೆ ಹೆಂಗ್ ಮಾತಾಡ್ತಿದ್ದೆ ನೋಡು ನೀನು.
ನನಗೆ ಎಳ್ನೀರ್ ಕೊಡಪ್ಪ ಮೊದ್ಲು, ಕೊಚ್ಕೊಡು. ಈ ಅಜ್ಜಿ ತಾತ ಏನಾರ ಮಾತಾಡ್ಕೊಳ್ಳಿ ನೀನು.
ಅಪ್ಪ, ಎಳ್ನೀರ್ ಮಾತ್ರ ಸಖತ್ತಾಗೈತ್ ಕಣಪ್ಪ, ಸಖತ್ ಸಿಹಿ ಐತ್ ಕಣಪ್ಪ.
ನಿಧಾನಕ್ಕೆ ಕುಡಿಲ ಪಾಪ ಲೈ, ನೆತ್ತಿಗೆ ಹತ್ತಿಸ್ಕೊಂಡಿಯ, ನಿಧಾನಕ್ಕೆ ಕುಡಿ. ಒಂದ್ ಕಪ್ಪಲ್ಲಾರ ಹಾಕಿಸ್ಕೊಂಡ್ ಕುಡಿದಲೇ ನೋಡು, ಎಳ್ನೀರನ್ನೇ ಎತ್ಕೊಂಡ್ ಕುಡಿತಿದೀಯಪ್ಪ ಅತ್ಲಾಗಿ.
ಇಲ್ಲ ಕಣ್ತಾತ, ನನಗ್ ಬರುತ್ ಕಣ್, ಸುಮ್ನಿರು, ಎಳ್ನೀರ್ನಲ್ಲೇ ಕುಡಿತೀನಿ. ಕಪ್ಪಲ್ ಬೇಡ, ಎಂತದ್ರಲ್ಲೂ ಬೇಡ, ಹಂಗೆ ಕುಡಿತಿಲ್ವಾ ನಾನು? ಅಲೇ, ಎಳ್ನೀರೆಲ್ಲ ಕುಡ್ದಾದ್ಮೇಲೆ ಆಮೇಕಿಂದ ಹೋಗ್ಬಿಟ್ಟು ಆ ಮಂತ ಹೋಗ್ಬಿಟ್ಟು ನಿಮ್ ನೇತ್ರತೆ ಮಂತ ಹೋಗ್ಬಿಟ್ಟು ಆ ಚಂದಗೂ ಕರ್ಕೊಂಬರ, ಅವನು ಒಂದ್ ಕುಡಿಲಿ. ಅವ್ರದ್ದು ತೋಟ ಇಲ್ಲ ಏನಿಲ್ಲ ಪಾಪ, ಇನ್ನು ಇವಾಗ ತೋಟ ಕಟ್ಟಿರೋದು, ಎಳ್ನೀರು ಇರಲ್ಲ ಏನಿಲ್ಲ. ಅವನು ಪಾಪ ಒಂದ್ ಕುಡಿಲಿ, ಕೊಚ್ಚಿಟ್ಟಿರ್ತಾರೆ ನಿಮ್ಮ ಅಪ್ಪಯ್ಯ. ಹೋಗ್ ಕರ್ಕೊಂಬ, ಅವನು ಕುಡಿಲಿ. ನೀನ್ ಮಾತ್ರ ಅವ್ರ ಮಂತ ಹೋದಾಗ ನಿನ್ಗೇನು ಬಿಟ್ಕೊಡಲ್ಲ, ಎಲ್ಲಾ ತಿನ್ಸ್ ಕಳಿಸ್ತಾರೆ. ನೀನು ಆ ಹುಡ್ಗಂಗೆ ಬಿಟ್ಟು ಕುಡಿತಿದ್ಯಲ್ಲ. ಇಲ್ಲ ಕಣಜ್ಜಿ, ನನಗ್ ಗೊತ್ತಿರಲ್ಲ. ಸರಿ ಕಣ, ಆಯ್ತು ಬಿಡು. ಇವಾಗ ಒಂದ್ ಎಳ್ನೀರ್ ಕುಡ್ದಾದ್ಮೇಲೆ ಹೋಗ್ ಕರ್ಕೊಂಬರ್ತೀನಿ. ನಾನು ಮರ್ತೋಗ್ಬಿಟ್ಟೆ ಕಣಜ್ಜಿ. ಮರಿತೀಯ ಕಣ್ ಬಿಡಪ್ಪ ನೀನು. ನಿನಗ್ ತಿನ್ನಕ್ ಸಿಕ್ಬಿಟ್ರೆ ಆಯ್ತು, ನೀನು ಎಲ್ಲಾ ಮರ್ತು ಬಿಡ್ತೀಯ ನೀನು. ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.